ಮುಡಾ ಕೇಸ್ನಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳಿಂದ ಬೇಸತ್ತಿರುವಂತಹ ಸಿದ್ದರಾಮಯ್ಯನವರು ಆತ್ಮಸಾಕ್ಷಿನೇ ಎಲ್ಲದಕ್ಕಿಂತ ಕೂಡ ದೊಡ್ಡದು ಅಂತ ಹೇಳ್ತಾ ಇದ್ದಾರೆ. ಸಿಎಂ ರಾಜೀನಾಮೆ ಕೇಳಿರುವಂತಹ ಬಿಜೆಪಿ ನಾಯಕರು ಆತ್ಮಸಾಕ್ಷಿಗಿಂತ ನೈತಿಕತೆಯೇ ಬಹಳ ದೊಡ್ಡದು ಅಂತ ಹೇಳ್ತಾ ಇದ್ದಾರೆ. ಆತ್ಮಸಾಕ್ಷಿ ನೈತಿಕತೆ ಮಧ್ಯೆ ಉಪಮುಖ್ಯಮಂತ್ರಿಗಳ ಭಾವನೆಗಳ ಜೊತೆಗೆ ರಾಜಕೀಯ ಮಾಡಲ್ಲ ಅನ್ನೋ ಮಾತು ರಾಜ್ಯ ರಾಜಕೀಯದಲ್ಲಿ ಹತ್ತಾರು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಈಗ ನ್ಯಾಯಾಲಯ ದೊಡ್ಡದ, ಆತ್ಮಸಾಕ್ಷಿ ದೊಡ್ಡದ, ನೈತಿಕತೆ ದೊಡ್ಡದ ಅನ್ನುವಂತಹ ಚರ್ಚೆ ಜೋರಾಗಿದೆ.
ಜೀವನ ಅನ್ನೋದೇ ಹಾಗೆ. ಅಧಿಕಾರ ಇದ್ದಾಗ ನಾನು ಮಾಡಿದ್ದೇ ಸರಿ ಅಂತ ಆತ್ಮಸಾಕ್ಷಿ ಏರು ಧ್ವನಿಯಲ್ಲೇ ಹೇಳಿಸುತ್ತೆ. ಅಧಿಕಾರಕ್ಕೆ ಕುತ್ತು ಬರ್ತಾ ಇದೆ ಅಂದಾಗ ಅದೇ ಆತ್ಮಸಾಕ್ಷಿ ಬೇಸರದ ಮಾತನಾಡಿಸುತ್ತೆ. ಮೂಡಾ ಪ್ರಕರಣದಲ್ಲಿ ಸಿಲುಕಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದ್ದು ಇದೇ ಪರಿಸ್ಥಿತಿ. 14 ಸೈಟುಗಳನ್ನ ತಗೊಂಡಂತ ಪತ್ನಿ ಬೆನ್ನಿಗೆ ನಿಂತಿದ್ದಂತ ಮುಖ್ಯಮಂತ್ರಿಗಳು 62 ಕೋಟಿ ಹಣ ಕೊಟ್ರೆ ವಾಪಸ್ ಕೊಡ್ತೀನಿ ಅಂತ ಆತ್ಮಸಾಕ್ಷಿಯಿಂದಲೇ ಹೇಳಿದ್ರು. ಆಮೇಲೆ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟು ಅಕ್ರಮ ಹಣ ವರ್ಗಾವಣೆ ಪ್ರಕರಣ ದಾಖಲಿಸ್ತಾ ಇದ್ದಂತೆ 14 ಸೈಟುಗಳನ್ನ ಅದೇ ಆತ್ಮಸಾಕ್ಷಿಯಿಂದ ವಾಪಸ್ ಮಾಡಿಸಿದ್ರು. ಈಗ ಮುಖ್ಯಮಂತ್ರಿ ಕುರ್ಚಿ ಜಾರಿ ನಿರ್ದೇಶನಾಲಯದ ತನಿಖೆ ಯಾವಾಗ ಬೇಕಿದ್ರೂ ಕಂಟಕ ತರಬಹುದು ಅನ್ನುವಂಥ ಆತಂಕ ಹೆಚ್ಚಾಗಿದೆ. ಎಷ್ಟು ದಿನ ಸಂವಿಧಾನವೇ ದೊಡ್ಡದು ಅಂತ ಇದ್ದಂತ CM Siddaramaiah ಆರೋಪ ಪ್ರತ್ಯಾರೋಪ ಕಾನೂನು ಕೋರ್ಟು ಎಲ್ಲವನ್ನೂ ಕೂಡ ಎದುರಿಸ್ತೀವಿ ಅಂತ ಇದ್ದಂತ ಮುಖ್ಯಮಂತ್ರಿಗಳು ಈಗ ಎಲ್ಲಕ್ಕಿಂತ ಆತ್ಮಸಾಕ್ಷಿನೇ ದೊಡ್ಡದು ಅಂತಿದ್ದಾರೆ.
ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ. ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ. ಅದು ಇತರ ಎಲ್ಲ ನ್ಯಾಯಾಲಯಗಳನ್ನು ಮೀರಿಸುತ್ತದೆ. ಅದರಿಂದ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು.
ಜನರ ಮನಸ್ಸಲ್ಲಿ ಅನುಕಂಪ ಗಿಟ್ಟಿಸ್ಲಿಕ್ಕೆ ಮುಖ್ಯಮಂತ್ರಿಗಳು ಆತ್ಮಸಾಕ್ಷಿಯ ಮೊರೆ ಹೋದ್ರ ಗೊತ್ತಿಲ್ಲ. ಆದ್ರೆ ಮುಖ್ಯಮಂತ್ರಿಗಳ ಆತ್ಮಸಾಕ್ಷಿಯ ಮಾತನ್ನ ಡಿಕೆ ಶಿವಕುಮಾರ್ ಪ್ರಸ್ತಾಪಿಸಿದ್ರು. ಕೋರ್ಟ್ಗಿಂತ ಆತ್ಮಸಾಕ್ಷಿ ಮುಖ್ಯ ಅಂತ ಸಿಎಂ ಹೇಳಿದ್ರೆ ಆತ್ಮಸಾಕ್ಷಿ ನ್ಯಾಯಾಲಯದಂತೆ ನಡೆಯಬೇಕು ಅಂದ್ರು ಉಪಮುಖ್ಯಮಂತ್ರಿಗಳು.
ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ. ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ. ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ.
ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಆತ್ಮಸಾಕ್ಷಿಯ ನ್ಯಾಯಾಲಯ ಇದೆ. ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ. ಈ ತರ ಎಲ್ಲ ನ್ಯಾಯಗಳನ್ನ ನಾವು ಈ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚಿತವಾಗಿ ನಾವು ಆತ್ಮಸಾಕ್ಷಿ ನ್ಯಾಯಾಲಯದಂತೆ ನಾವೆಲ್ಲ ನಡಿಬೇಕು ಅಂತೇಳಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಗಾಂಧೀಜಿಯವರು ಹೇಳಿದಂತ ಮಾತನ್ನ ಇವತ್ತು ನಮಗೆ ನೆನಪು ಮಾಡಿಕೊಟ್ಟಿದ್ದಾರೆ. ಇವತ್ತು ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ.
ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಆತ್ಮಸಾಕ್ಷಿ ಹೇಳಿಕೆಯನ್ನ ಬಿಜೆಪಿ ನಾಯಕರು ಟೀಕಿಸುವುದನ್ನ ಮರೆಯಲಿಲ್ಲ.
ಯಾವ ಭೂಮಿ ನಿಮ್ಮದಲ್ಲ, ಅದಕ್ಕೆ ನೀವು ಪರಿಹಾರ ಕೇಳೋದು ನಿಮ್ಮ ಆತ್ಮಸಾಕ್ಷಿನ.
ಯಾವ ಭೂಮಿಗೆ ಮಾಲೀಕ ಅಲ್ಲ, ಬೇನಾಮಿ ಮಾಡಿ ಅವನು ಖರೀದಿ ಕೊಟ್ಟಿದ್ದಾನೆ, ಅದನ್ನು ತಗೊಳ್ಳೋದು ನಿಮ್ಮ ಆತ್ಮಸಾಕ್ಷಿನ? ಇದು ಸರಿಯಾದಂಥ ವಿಚಾರ ಅಲ್ಲ.
ಕಾನೂನಿಗಿನ್ನ ದೊಡ್ಡವ್ರು ನಾವು ಯಾರೂ ಅಲ್ಲ. ಹಾಗಾಗಿ ಅವರು ಆತ್ಮಶಕ್ತಿ ಅಂತ ಹೇಳಿದಾರೆ, ಮತ್ತೊಂದು ಹೇಳಿದಾರೆ, ನಂಗೆ ಗೊತ್ತಿಲ್ಲ. ಆದರೆ ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದುಕೊಂಡು ಮಾತಾಡೋದು ಸರಿ ಇಲ್ಲ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ದಯಮಾಡಿ ಅವರು ರಾಜೀನಾಮೆ ಕೊಟ್ಟು ಕ್ಲೀನ್ ಚಿಟ್ ತಗೊಂಡು ಮತ್ತೆ ಅವರೇ ಮುಖ್ಯಮಂತ್ರಿ ಆಗಲಿ.
ಆತ್ಮಸಾಕ್ಷಿ ರಾಜಕೀಯ ಏನಾದರೂ ಇರಲಿ, ಮುಡಾ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಎಂಟ್ರಿ ಆಗಿದೆ. ಹಾಗಾಗಿನೇ ಕೈ ನಾಯಕರು ಜಾರಿ ನಿರ್ದೇಶನಾಲಯದ ಮೇಲೆ ಸಿಟ್ಟನ್ನ ಹೊರಹಾಕ್ತಿದ್ದಾರೆ. ಆದ್ರೆ ಕೋರ್ಟ್ ಹೇಳಿರೋದನ್ನ ನೋಡಿ ಮೊದಲು ರಾಜೀನಾಮೆ ಕೊಡಿ ಅಂತಿದ್ದಾರೆ ಕಮಲ ಕಲಿಗಳು.
ಮನಿ ಲಾಂಡ್ರಿಂಗ್ ಆಕ್ಟ್ ಇರಲೇ ಇಲ್ವಲ್ಲ, ಆದರೂ ಸಹಿತ ಅದರ ಮೇಲೆ ಆ ಒಂದು ಕಾನೂನನ್ನು ಉಪಯೋಗ ಮಾಡ್ತಕ್ಕಂಥದ್ದು ನಡೆದಿದೆ ಅಂದರೆ ಎಲ್ಲೋ ದೊಡ್ಡ ಅಪರಾಧವನ್ನೇ ಇಡಿ ಅವರು ಮಾಡ್ತಾ ಇದ್ದಾರೆ.
ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಇದರಲ್ಲಿ ಮುಖ್ಯಮಂತ್ರಿಯ ಪಾತ್ರವನ್ನ ನಾವು ಅಲ್ಲಗಳಿಲಿಕ್ಕೆ ಸಾಧ್ಯವಿಲ್ಲ, ಹಾಗಾಗಿ ತನಿಖೆ ಆಗ್ಬೇಕಂತ. ಅದು ಹೇಳಿದ ನಂತರ ನಂದು ಯಡಿಯೂರಪ್ಪರ ಪ್ರಕರಣ ಬೇರೆ, ನಾನು ರಾಜೀನಾಮೆ ಕೊಡೋದಿಲ್ಲ ಅಂದರೆ ನೀವು ಭಂಡತನವನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ.
ವಿಚಾರ ಕೋರ್ಟಲ್ಲಿದೆ. ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ ನೋಡಬೇಕು. ಯಾವ ಕೋರ್ಟನ್ನು ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡು ಅಂತ ಹೇಳಿಲ್ಲ.
BJPಯವರು ಹೇಳಿ ಕೇಳಿ ಡಬಲ್ ಸ್ಟ್ಯಾಂಡರ್ಡ್ಸ್ ಅವರು, ಅವ್ರ ಸ್ಟ್ಯಾಂಡರ್ಡೇ ಇಲ್ಲ ಅವರು. ಈಗ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಕೋರ್ಟ್ ತಾನೇ ಡೈರೆಕ್ಷನ್ಸ್ ಕೊಟ್ಟಿತ್ತು. ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟ ಮೇಲೆ FIR ಹಾಕಿದ್ರು. ಅವ್ರು ರಾಜೀನಾಮೆ ಕೇಳಲ್ಲ ಅವರು.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ತತ್ಕ್ಷಣ ರಾಜೀನಾಮೆ ಕೊಡಬೇಕು, ಅವರೇ CBI ತನಿಖೆ ಕೊಡಬೇಕು ಅಂತೇಳಿ ಕೂಡ ನಾವು ಆಗ್ರಹವನ್ನು ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಅವರ ನಡವಳಿಕೆ, ಅವರ ಬಂಡತನ, ಅವರ ತಪ್ಪು ನಿರ್ಧಾರಗಳು ಎಲ್ಲವೂ ಕೂಡ ಅವರಿಗೆ ಬರೋದ್ರಿಂದಲೇ ಕಂಟಕ ಆಗ್ತದೆ. ಅದರಲ್ಲಿ ಏನೊಂದು ಸಂಶಯ ಬೇಡ.
ರಾಜೀನಾಮೆ ಕೇಳೋರು ನೈತಿಕತೆ ಬಗ್ಗೆ ಮಾತಾಡೋರಿಗೆ ನೈತಿಕತೆ ಇದೆಯಾ? FIR ಇದ್ದಾರೆ, ಬೇಲ್ ಮೇಲಿದ್ದಾರೆ, ಭಾಳಷ್ಟು ಜನಕ್ಕೆ FIR ಆಗಿದ್ದಾವೆ. FIR ಆದ ತಕ್ಷಣ ಅಪರಾಧಿ ಅಂತ ಏನಿಲ್ವಲ್ಲ, until and otherwise it is proved.
ಮುಖ್ಯಮಂತ್ರಿ ರಾಜೀನಾಮೆ ಕೊಡಲೇಬೇಕು, ಕೊಟ್ಟೇ ಕೊಡ್ತಾರೆ ಅಂತಿದ್ದಾರೆ ಬಿಜೆಪಿ ನಾಯಕರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವೆಲ್ಲ ಇದ್ದೀವಿ ಅಂತಿದ್ದಾರೆ ಕಾಂಗ್ರೆಸ್ ನಾಯಕರು. ಯಾರು ಏನಾದ್ರೂ ಹೇಳಿ, ಜಾರಿ ನಿರ್ದೇಶನಾಲಯ ತನಿಖೆ ಚುರುಕುಗೊಳಿಸಿದೆ. ಇಡಿ ಕೇಸ್ ಹಾಕ್ತಾ ಇದ್ದಂತೆ ಸಿಎಂ ಪತ್ನಿ 14 ಸೈಟುಗಳನ್ನ ವಾಪಸ್ ಕೊಟ್ರು. ಮೂಡಾದವರು ವಾಪಸ್ ಪಡೆದ್ರು. ಈಗ ಮೂಡಾದವರು ಸೈಟ್ ವಾಪಸ್ ಪಡೆದಿದ್ದೇ ಅಪರಾಧ, ಮೂಡ ಅಧಿಕಾರಿಯನ್ನ ಬಂಧಿಸಬೇಕು ಅಂತಿದ್ದಾರೆ ಕುಮಾರಸ್ವಾಮಿ. ಮೊದಲು ಕುಮಾರಸ್ವಾಮಿನ ಬಂಧಿಸಬೇಕು ಅಂತ ಸಿಎಂ ಒಂದೇ ಸಾಲಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಈಗ ಸೈಟ್ ವಾಪಸ್ ಕೊಡ್ತೀವಿ ಅಂತ ಏನು ಹೇಳಿ ನಿನ್ನೆ ಡ್ರಾಮಾ ಮಾಡಿದ್ದಾರೆ. ಯಾವ ಆಧಾರದ ಮೇಲೆ, ಯಾವ ಅಧಿಕಾರ ಉಪಯೋಗ ಮಾಡಿ ಆ ಸೈಟ್ ವಾಪಸ್ ತಗೊಳ್ಳೋಕೆ ಸಾಧ್ಯ? ಇವರು ಖಾತಾ ಹೆಂಗೆ ಬದಲಾವಣೆ ಮಾಡ್ತಾರೆ? ಖಾತಾ ಬದಲಾವಣೆ ಮಾಡಿರ್ತಕ್ಕಂಥದ್ದು ಇದೆಲ್ಲ ಸಾಕ್ಷಿಗಳನ್ನು ತಿರುತ್ತಲಿಕ್ಕೆ ಟ್ರಾನ್ಸ್ಪರೆನ್ಸಿ ಇದ್ದರೆ ತನಿಖೆನಲ್ಲಿ ಆ ಮೂಡಾ ಕಮಿಷನರ್ನ ಅರೆಸ್ಟ್ ಮಾಡಬೇಕೀಗ ತಕ್ಷಣಕ್ಕೆ.
ಹೇಗೆ ಮೂಡ ಕಮಿಷನರ್ ಅದನ್ನು ವಾಪಸ್ ತಗೊಳ್ಳಿಕ್ಕೆ ಅವ್ರಿಗೆ ಪವರ್ ಇದೆ?
ಸರ್, ಮೂಡ ಕಮಿಷನರ್ ಅರೆಸ್ಟ್ ಮಾಡಬೇಕು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಮೊದಲು ಅವ್ರನ್ನ ಅರೆಸ್ಟ್ ಮಾಡಲಿ.
ಇನ್ನೊಂದ್ ಕಡೆ ಕಾನೂನುಬದ್ಧವಾಗಿ ಸೈಟು ವಾಪಸ್ ಪಡೆದಿದ್ದು ಅಂತಿದ್ದಾರೆ ಮುಡಾ ಆಯುಕ್ತ ರಘುನಂದನ್.
ಸೊ ನಮ್ಮ ಆ್ಯಕ್ಟಲ್ಲಿ ಏನಿದೆ, ಪ್ರಾವಿಷನ್ಸ್ ಇದೆಯಾ ಇಲ್ವಾ ಎಲ್ಲ ನೋಡ್ಕೊಂಡ್ವೆ. ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟಾಗ ತಗೊಳ್ಳೋಕ್ಕೆ ಪ್ರಾವಿಷನ್ಸ್ ಇದೆ. ಅದ್ರ ಪ್ರಕಾರ ಅದೇ ರೀತಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ನ, ನಮ್ಮ ಲೀಗಲ್ ಆಫೀಸರ್ನ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟ್ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ ಸೊ ನಾವು ಡಿಟರ್ಮೈನ್ ಮಾಡಿಕೊಂಡು we arrived at a conclusion. ನಾವು ಇದನ್ನು ನಮಗೆ ವಾಪಸ್ ತಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರು ಕೊಟ್ಟಿದ್ದೀವಿ.
ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಪಡೆಯೋದಷ್ಟೇ ವಿಪಕ್ಷದವರ ಉದ್ದೇಶ. ರಾಜೀನಾಮೆ ಕೊಡ್ತಾರೋ ಇಲ್ವೋ ಅದು ಸಿಎಂ ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದು. ಆದರೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳಂತೂ ದೊಡ್ಡ ಮಟ್ಟದಲ್ಲಿ ತನಿಖೆ ನಡೆಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ತಿದ್ದಾರೆ. ಮುಡಾ ಕಚೇರಿ ಅಧಿಕಾರಿಗಳು ಆರೋಪಿಗಳ ಮನೆ, ಕಚೇರಿ ಎಲ್ಲ ಕಡೆ ಏಕಕಾಲಕ್ಕೆ ದೊಡ್ಡ ದಾಳಿ ನಡೆಸಲಿಕ್ಕೆ ಇಡಿ ಸಿದ್ಧತೆ. ನಾಳೆ ಇಡಿಯಿಂದ ದೂರುದಾರ ಸ್ನೇಹಮಯಿ ಕೃಷ್ಣ ವಿಚಾರಣೆ. ಮುಡಾ ಅಧಿಕಾರಿಗಳಿಗೂ ವಿಚಾರಣೆಗೂ ಶೀಘ್ರದಲ್ಲೇ ನೋಟಿಸ್. ಸಿಎಂ ಬಿಟ್ಟು ಉಳಿದ ಆರೋಪಿಗಳ ವಿಚಾರಣೆಗೆ ನೋಟಿಸ್. ಅಗತ್ಯ ಅನಿಸಿದ್ರೆ ಸಿಎಂ ವಿಚಾರಣೆಗೂ ಬರಲಿಕ್ಕೆ ಇಡಿ ನೋಟಿಸ್. ಜಾರಿ ನಿರ್ದೇಶನಾಲಯದವರು ಸುಮ್ಮನೆ ತನಿಖೆ ನಡೆಸಲ್ಲ, ಪಕ್ಕಾ ದಾಖಲೆ ಸಂಗ್ರಹ ಮಾಡಿದ ಮೇಲೆ ಸಿಎಂ ವಿರುದ್ಧ ತನಿಖೆ ಚುರುಕು ಮಾಡಬೇಕು. ಸೊ ಯಾವಾಗ ಬೇಕಿದ್ರೂ ಸಾಕ್ಷಿ ಸಂಗ್ರಹಕ್ಕೆ ಇಡಿ ಟೀಮ್ ರಾಜ್ಯದಲ್ಲಿ ಮೆಗಾ ರೇಡ್ ಅನ್ನು ನಡೆಸಬಹುದು. ಒಂದ್ಸಲ ಇಡಿ ದಾಳಿ ನಡೆದ್ರೆ ಮುಡಾ ಕೇಸ್ನಲ್ಲಿ ಸತ್ಯದ ಸಾಕ್ಷಿ, ಸುಳ್ಳಿನ ಸಾಕ್ಷಿ, ಸಾಕ್ಷಿ ನಾಶಕ್ಕೆ ಪ್ರಯತ್ನಿಸಿದ್ದಾರೆ ಅನ್ನುವಂಥ ಆರೋಪಕ್ಕೂ ಸಾಕ್ಷಿ ಸಿಕ್ಕೇ ಸಿಗುತ್ತೆ. ಆಮೇಲೆ ಅಸಲಿ ರಾಜಕೀಯ ದಾಟ ಜೋರಾಗುತ್ತೆ. Bureau report, News18.